ನಮಸ್ಕಾರ ಸ್ನೇಹಿತರೆ, welcome to my channel Spiritual Alchemy. ನಾನು ತ್ರಿವೇಣಿ. ನಾನು ಇತ್ತೀಚೆಗೆ ಗಮನಿಸಿದಂತೆ ಸಾಮಾನ್ಯವಾಗಿ ತುಂಬ ಜನ ಒಂದೇ ರೀತಿ ಸಮಸ್ಯೆ ಫೇಸ್ ಮಾಡ್ತಾ ಇದ್ದಾರೆ. ಅದೇನೆಂದರೆ, meditation ಗೆ ಕೂತ್ಕೊಂಡಾಗ ಆಲೋಚನೆಗಳು ನಿರಂತರ ಹರಿತಾ ಇದೆ ಮನಸ್ಸಲ್ಲಿ. ನಾನು ಈ ಆಲೋಚನೆಗಳನ್ನು ಎಷ್ಟು ಸ್ಟಾಪ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಎಷ್ಟು ಫೋಕಸ್ ಮಾಡ್ತೀನಿ, ಆದರೂ ಸಾಧ್ಯ ಆಗ್ತಾ ಇಲ್ಲ. ಮತ್ತು ಹೇಗೆ ಮಾಡೋದು, ಅದಕ್ಕೆ meditation ಮಾಡೋದನ್ನು ಬಿಟ್ಟೆ ಅಂತಾರೆ. ಆದರೆ ಸ್ನೇಹಿತರೆ, ನಾವು meditation ಮಾಡೋದನ್ನು ಬಿಡೋದು ಇದು ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಲ್ಲ. ಪ್ರತಿಯೊಂದು ಪ್ರಾಬ್ಲಮ್ಗೂ ಸೊಲ್ಯೂಷನ್ ಇದ್ದೇ ಇರುತ್ತೆ ಅನ್ನೋದು ನಿಮಗೆ ಗೊತ್ತಲ್ವಾ? ಅದೇ ರೀತಿ ಈ ಪ್ರಾಬ್ಲಮ್ಗೂ ಒಂದು ಸೊಲ್ಯೂಷನ್ ಇದೆ. ಆ ಸೊಲ್ಯೂಷನ್ ಏನಂದರೆ, ನಾನು ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಚಿಕ್ಕ ಕತೆ ಮೂಲಕ ಹೇಳ್ತೀನಿ ನಿಮಗೆ. ಈ ಕತೆನ ಹೇಳಿದಾಗ ನೀವು ಗಮನ ಕೊಟ್ಟು ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ, ನಾವು meditation ನ ಕೂತ್ಕೊಂಡಾಗ ನಮ್ಮ ಮೈಂಡನ್ನು ನಾವು ಹೇಗೆ ಶಾಂತವಾಗಿ ಇಟ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಅನ್ನೋದು. ಈಗ ಶುರು ಮಾಡೋಣವಾ ಕತೆನ? ಒಬ್ಬರು ಗುರೂಜಿ ತಮ್ಮ ಶಿಷ್ಯಗಳನ್ನು ಕರ್ಕೊಂಡು ಒಂದು ಊರಿಂದ ಇನ್ನೊಂದು ಊರಿಗೆ ಪ್ರಯಾಣ ಮಾಡ್ತಿರ್ತಾರೆ. ಪ್ರಯಾಣ ಮಾಡೋ ಸಮಯದಲ್ಲಿ ಒಂದು ಸರೋವರ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾರೆ. ಆಮೇಲೆ ಎಲ್ಲರೂ ಅಲ್ಲಿ ಒಂದು ಮರದ ಕೆಳಗೆ ಕೂತ್ಕೋತಾರೆ ವಿಶ್ರಾಂತಿ ಮಾಡೋಕ್ಕೆ ಅಂತ. ಅಲ್ಲಿ ಕೂತ್ಕೊಂಡಾಗ ಒಬ್ಬ ಒಬ್ಬರು ಶಿಷ್ಯರು ಗುರೂಜಿನ ಕೇಳ್ತಾರೆ, ಗುರೂಜಿ, ಧ್ಯಾನದ ಸಮಯದಲ್ಲಿ ನಮಗೆ ಗೊಂದಲದ ಆಲೋಚನೆಗಳು ಬಂದಾಗ ನಾವು ನಮ್ಮ ಮನಸ್ಸನ್ನು ಹೇಗೆ ಶಾಂತಗೊಳಿಸಬಹುದು ಅಂತ ಕೇಳ್ತಾರೆ. ಮರದ ಕೆಳಗೆ ಕೂತ್ಕೊಂಡಂತ ಗುರೂಜಿ ಹೇಳ್ತಾರೆ, ನನಗೆ ಬಾಯಾರಿಕೆಯಾಗುತ್ತಿದೆ, ನೀವು ನನಗೆ ಆ ಸರೋವರದಿಂದ ಸ್ವಲ್ಪ ನೀರು ತರಬಹುದೇ ಅಂತ ಕೇಳ್ತಾರೆ. ಆಗ ಶಿಷ್ಯರು ಸರೋವರಕ್ಕೆ ನಡ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ಕೆಲವರು ಬಟ್ಟೆ ಒಗಿತಾ ಇರ್ತಾರೆ. ಸೊ ಅಲ್ಲಿ ನೀರು ಶುದ್ಧವಾಗಿರಲ್ಲ. ಸೊ ಇನ್ನೂ ಸ್ವಲ್ಪ ದೂರ ನಡ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿ ಎತ್ತಿನ ಗಾಡಿ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಆ ನೀರು ಕೆಸರುಮಯವಾಗಿರುತ್ತೆ. ಈ ಶಿಷ್ಯರು ಏನು ಮಾಡ್ತಾರೆ, ಸ್ವಲ್ಪ ಹೊತ್ತು ಅಲ್ಲೇ ಕಾಯ್ತಾರೆ. ಆದರೆ ಯಾರಾದರೂ ಒಬ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಏನಾದರೂ ಒಂದು ಅಲ್ಲಿ ನಡಿ ಚಲನೆ ನಡೀತಾನೇ ಇದೆ, ಆದ್ದರಿಂದ ನೀರು ಕೆಸರುಮಯವಾಗ್ತಾನೇ ಇದೆ, ಶುದ್ಧವಾಗಿರೋ ನೀರು ಸಿಗ್ತಾ ಇಲ್ಲ ಗುರೂಜಿಗೆ ಕೊಡೋದಿಕ್ಕೆ. ಹಾಗಾಗಿ ನೀರಿಲ್ದೇನೆ ವಾಪಸ್ ಬರ್ತಾರೆ. ಬಂದು ಗುರೂಜಿ ಹತ್ರ ಹೇಳ್ತಾರೆ ಈ ವಿಷಯ, ಅಲ್ಲಿ ನೀರು ತುಂಬ ಗಲೀಜಾಗಿದೆ, ನಿಮಗೆ ಕುಡಿಯೋಕ್ಕಾಗಲ್ಲ, ಅದಕ್ಕೆ ನಾನು ತಗೊಂಡು ಬಂದಿಲ್ಲ ಅಂತ.
ಆಮೇಲೆ ಶಿಷ್ಯ ಈ ಗುರೂಜಿ ಏನು ಹೇಳ್ತಾರೆ, ಸರಿ ಓಕೆ ಕೂತ್ಕೊಳ್ಳಿ ನೀವು ಅಂತ ಹೇಳ್ತಾರೆ. ಒಂದು ಗಂಟೆ ಆದಮೇಲೆ ಗುರೂಜಿ ಮತ್ತೆ ಹೇಳ್ತಾರೆ ಶಿಷ್ಯರಿಗೆ, ಸರೋವರಕ್ಕೆ ಹೋಗಿ ಸ್ವಲ್ಪ ನೀರು ತಗೊಂಡು ಬನ್ನಿ ಅಂತ. ಶಿಷ್ಯರು ಮತ್ತೆ ಸರೋವರಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಶುದ್ಧವಾಗಿರುವಂಥ ನೀರು ಕಾಣಿಸುತ್ತೆ. ಅವ್ರು ಆ ಮಡಿಕೆಯಿಂದ ನೀರನ್ನು ತುಂಬಿಸ್ಕೊಂಡು ಬಂದು ಗುರೂಜಿಗೆ ಕೊಡ್ತಾರೆ. ಆಗ ಶಿಷ್ಯರು ಗುರೂಜಿ ಗುರೂಜಿಗೆ ನೀರು ಕೊಟ್ಬಿಟ್ಟು ಕೇಳ್ತಾರೆ, ಗುರೂಜಿ ನಾನು ಕಳೆದ ಬಾರಿ ಅಲ್ಲಿಗೆ ಹೋಗಿದ್ದೆ, ನೀರಿನಲ್ಲಿ ಬಹಳಷ್ಟು ಕೆಸರು ಇತ್ತು, ಆದರೆ ಈಗ ಸರೋವರದ ಮೇಲ್ಮೈಯಲ್ಲಿ ನೀರು ಶುದ್ಧವಾಗಿತ್ತು, ಹೇಗೆ ಅಂತ. ಅದಕ್ಕೆ ಗುರೂಜಿ ಉತ್ತರಿಸ್ತಾರೆ, ನೀವು ಕಳೆದ ಬಾರಿ ಹೋದಾಗ ಜನರ ಓಡಾಟದಿಂದ ಕೆಸರು ನೀರಿನಲ್ಲಿ ಸೇರಿಕೊಳ್ಳ ಕೊಳ್ಳ ಸೇರಿಕೊಂಡಿತ್ತು, ಅದಕ್ಕಾಗಿಯೇ ನೀರು ಕೊಳಕು ಆಯಿತು. ಆದರೆ ನೀವು ಒಂದು ಗಂಟೆಯ ನಂತರ ಚಲನೆ ನಿಂತು ಹೋಯಿತು ಮತ್ತು ಕೆಸರು ತಾನಾಗಿಯೇ ನೆಲೆಗೊಂಡಿತ್ತು ಮತ್ತು ನೀವು ನೀರು ಶುದ್ಧವಾಗಿತ್ತು, ಸೊ ಕುಡಿಯೋದಕ್ಕೆ ಯೋಗ್ಯವಾಗಿತ್ತು, ನೀವು ತಗೊಂಡು ಬಂದ್ರಿ ಅಂತ ಹೇಳ್ತಾರೆ. ಆ ಮತ್ತೆ ಗುರೂಜಿ ಹೇಳ್ತಾರೆ ಶಿಷ್ಯರಿಗೆ, ಧ್ಯಾನದ ಸಮಯದಲ್ಲಿ ನಮಗೆ ಗೊಂದಲದ ಆಲೋಚನೆಗಳು ಬಂದಾಗ ನಮ್ಮ ಮನಸ್ಸನ್ನು ನಾವು ಹೇಗೆ ಶಾಂತಗೊಳಿಸಬಹುದು ಅಂತ ನೀವು ಬೆಳಿಗ್ಗೆ ನನ್ನನ್ನು ಕೇಳಿದ್ರಲ್ವಾ? ನಮ್ಮ ಮನಸ್ಸು ಕೂಡ ಆ ಸರೋವರದಂತಿದೆ. ಅದು ಆಲೋಚನೆಗಳಿಂದ ತುಂಬಿರುವಾಗ ಅದು ಕೆಸರು ನೀರಿನಂತೆ ಇದೆ. ತಾನಾಗಿಯೇ ಆ ಕೆಸರು ನೆಲೆಗೊಳ್ಳೋಕೆ ಸ್ವಲ್ಪ ಸಮಯ ತಗೊಳುತ್ತೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಬರುವಂಥ ಆಲೋಚನೆಗಳು, ಗೊಂದಲಗಳನ್ನು ನಾವು ನೆಲೆಗೊಳಿಸೋದಕ್ಕೆ ಸ್ವಲ್ಪ ಸಮಯ ಕೊಡಬೇಕು. ಅದನ್ನು ಶಾಂತಿಗೊಳಿಸೋಕ್ಕೆ ನಾವು ಪ್ರಯತ್ನ ಮಾಡಬೇಕಾಗಿಲ್ಲ ಮತ್ತು ಸಮಯದೊಂದಿಗೆ ನಮ್ಮ ಮನಸ್ಸು ಅನಾಯಾಸವಾಗಿ ಶಾಂತವಾಗಿರುತ್ತೆ. ನಾವು ನಮ್ಮ ಜೀವನದಲ್ಲಿ ನೋಡಿದರೆ ಅನೇಕ ಜನರು ತಮ್ಮ ಬಗ್ಗೆ ದೂರು ನೀಡುವುದನ್ನು ನಾವು ಕಾಣಬಹುದು. ತಮ್ಮ ದಿನನಿತ್ಯದ ಜೀವನದಲ್ಲಿ ಕಡಿಮೆ ಆಲೋಚನೆಗಳು ಬರುತ್ತೆ ಎಂದು ಹೇಳುತ್ತಾರೆ. ಆದರೆ ಅವರು ಧ್ಯಾನ ಮಾಡುವಾಗ ಅವರ ಮನಸ್ಸು ಆಲೋಚನೆಗಳಿಂದ ತುಂಬಿರುತ್ತದೆ. ಕಾರಣ, ಅವರ ದೈನಂದಿನ ಜೀವನದಲ್ಲಿ ಅವರು ಗಮನಹರಿಸುವುದಿಲ್ಲ ಮತ್ತು ಅವರ ಮನಸ್ಸಿನ ಬಗ್ಗೆ ತಿಳಿದಿರುವುದಿಲ್ಲ. ಅವರು ತಮ್ಮ ಆಲೋಚನೆಗಳ ಹರಿವನ್ನು ಗಮನಿಸುವುದಿಲ್ಲ.
ಆದರೆ ಅವರು ಧ್ಯಾನ ಮಾಡುವಾಗ ಅವರು ತಮ್ಮ ಮನಸ್ಸು ಮತ್ತು ಅದರ ಕ್ರಿಯೆಗಳ ಬಗ್ಗೆ ಹೆಚ್ಚು ಜಾಗೃತರಾಗಿರ್ತಾರೆ. ನಂತರ ಅವರು ಅದ್ ಅದರ ಅಂತ್ಯವಿಲ್ಲದ ಆಲೋಚನೆಗಳನ್ನು ನೋಡುತ್ತಾರೆ ಮತ್ತು ಅವು ಅವುಗಳನ್ನು ನಿಲ್ಲಿಸಲು ಪ್ರಯತ್ನಿಸುತ್ತಾರೆ. ಆದರೆ ಆಲೋಚನೆಗಳನ್ನು ನಿಲ್ಲಿಸುವುದು ಅದನ್ನು ಸ್ಪಷ್ಟಪಡಿಸಲು ಸರೋವರದ ನೀರನ್ನು ತ ನಾವು ನೋಡಿದಂತೆ. ನಾವು ಹೆಚ್ಚು ಅಂದರೆ ಹೆಚ್ಚು ಆಲೋಚನೆಗಳಿದ್ದಾಗ ನಮ್ಮ ಮನಸ್ಸು ಕೆಸರಿನ ನೀರಿನಂತಿರುತ್ತೆ. ಅದಕ್ಕೆ ಸ್ವಲ್ಪ ಸಮಯ ಕೊಟ್ಟಾಗ ಕೆಸರು ಹೇಗೆ ನೆಲೆಗೊಳ್ಳುತ್ತದೋ ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಆಲೋಚನೆಗಳು ಕೂಡ ನಿಧಾನವಾಗಿ ಅನಾಯಾಸವಾಗಿ ಶಾಂತವಾಗುತ್ತದೆ. ಆಗ ನಮ್ಮ ಮನಸ್ಸು ಕೂಡ ತಿಳಿಯಾಗಿರುತ್ತದೆ, ಶಾಂತಿಯುತವಾಗಿರುತ್ತದೆ. ಒಂದು ಸ್ಪ್ರಿಂಗನ್ನ ನಾವು ಹೇಗೆ ಪ್ರೆಸ್ ಮಾಡಿ ಇಟ್ಕೊಂಡು ಮತ್ತೆ ಬಿಟ್ಟರೆ ಅದು ಮತ್ತೆ ಅದರ ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳುತ್ತೋ, ಅದೇ ರೀತಿ ನಮ್ಮ ಮನಸ್ಸನ್ನು ಕೂಡ ನಾವು ಹಿಡಿದಿಟ್ಕೋಬೇಕು ಅಂತ ಅಂದ್ಕೊಂಡಷ್ಟು ಆಲೋಚನೆಗಳು ಬರ್ತಾನೇ ಇರುತ್ತೆ. ನಾವು ಅದನ್ನು ಬಿಟ್ಟು ಅದು ಸೆಟಲ್ ಆಗೋದಕ್ಕೆ ನಾವು ಟೈಮ್ ಕೊಟ್ಟಾಗ ಆ ಆಲೋಚನೆಗಳು ನಿಧಾನವಾಗಿ ನೆಲೆಗೊಳ್ಳುತ್ತೆ. ಆಗ ಮನಸ್ಸು ಕೂಡ ನಿಧಾನವಾಗಿ ಶಾಂತಿಗೊಳಿಸುತ್ತೆ. ಆದ್ದರಿಂದ ಧ್ಯಾನದ ಸಮಯದಲ್ಲಿ ನಿಮ್ಮ ಮನಸ್ಸನ್ನು ಶಾಂತಿಗೊಳಿಸಲು ಕಷ್ಟವಾಗುತ್ತದೆ ಅಂತ ಅನಿಸಿದಾಗ ವಿಶ್ರಾಂತಿ ಪಡೆಯಿರಿ ಮತ್ತು ನಿಮ್ಮ ಮನಸ್ಸನ್ನು ಶಾಂತಗೊಳಿಸಲು ಸ್ವಲ್ಪ ಸಮಯವನ್ನು ನೀಡಿ ಮತ್ತು ಸಮಯದೊಂದಿಗೆ ನಿಮ್ಮ ಮನಸ್ಸು ಸಲೀಸಾಗಿ ಶಾಂತವಾಗಿರುತ್ತದೆ ಅಂತ ಗುರೂಜಿ ಹೇಳ್ತಾರೆ. ಸೊ ಇದು ಫ್ರೆಂಡ್ಸ್ ಸ್ಟೋರಿ. ಈ ಒಂದು ಚಿಕ್ಕ ಸ್ಟೋರಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಧ್ಯಾನಕ್ಕೆ ಕುಳಿತಾಗ, ಅಂದರೆ meditation ಗೆ ಕೂತ್ಕೊಂಡಾಗ ಆಲೋಚನೆಗಳನ್ನು ನಿಲ್ಲಿಸಬೇಡಿ. ನಿಧಾನವಾಗಿ ನಿಮ್ಮ ಉಸಿರಾಟದ ಮೇಲೆ ಫೋಕಸ್ ಮಾಡಿ. ಸ್ಲೋ ಆಗಿ ಬ್ರೀತ್ ಇನ್ ಮಾಡಿ, ಸ್ಲೋ ಆಗಿ ಬ್ರೀತ್ ಔಟ್ ಮಾಡಿ. ನಿಮ್ಮ ಫೋಕಸನ್ನು ನೀವು ಆ ಉಸಿರಾಟದ ಮೇಲೆ ತಗೊಂಡು ಹೋದಾಗ ಕ್ರಮೇಣವಾಗಿ ಆಲೋಚನೆಗಳು ಮಾಯವಾಗುತ್ತೆ. ಆಗ ನೀವು meditation ಮೇಲೆ ಫೋಕಸ್ ಮಾಡ್ಬೋದು. So have a happy meditation. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿಸಿಕೊಂಡದಕ್ಕೆ ತುಂಬು ಹೃದಯದ ಧನ್ಯವಾದಗಳು.